ಈಗಿನ ದಿನಗಳಲ್ಲಿ ಯವನಸ್ಥನ ಈ ಸಾತಾನನು ಭಯಂಕರವಾಗಿ ಟಾರ್ಗೆಟ್ ಮಾಡ್ತಾರೆ. ನೋಡ್ರಿ, ಲೋಕವೆಲ್ಲ ಪಾಪಲಿದ್ದ ತುಂಬಿಬಿಟ್ಟಿದೆ. ಈ ಕಾಲೇಜ್ಗೆ ಹೋಗೋ ವ್ಯಕ್ತಿಗಳು, ಈ ಸ್ಕೂಲಿಗೆ ಹೋಗೋ ಈ ಸ್ಟೂಡೆಂಟ್ಸ್, ಈ ಸ್ಟೂಡೆಂಟ್ಸ್ ಎಲ್ಲರನ್ನ ಅಪವಾದಿ ಯಾವ ರೀತಿ ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾನಂದ್ರೆ, ಈ ಮತ್ತು ಪದಾರ್ಥಗಳು, ಈ ಮತ್ತು, ಈ ಗಾಂಜಾ, ಅದೇ ರೀತಿಯಲ್ಲಿ ಡ್ರಿಂಕ್ಸ್, ಇವಕ್ಕೆಲ್ಲದಕ್ಕೂ ಬಾನಿಸನ್ನು ಮಾಡ್ತಾ ಇದ್ದಾನೆ. ನೋಡಿ, ಭಾರಿ ಮಂದಿ ಯೂತು ಗಾಂಜಾ ತಗೊಂತ ಇದಾರೆ. ತುಂಬಾ ಮಂದಿ ಯೂತ್ ಇದ್ರಿಗೆ ಬಾನಿಸರಾಗ್ತಾ ಇದಾರೆ, ಮತ್ತಿಗೂ ಬಾನಿಸನಾಗ್ತಾ ಇದಾರೆ. ಇದು ಯಾರು ಮಾಡೋ ಕುಟ್ರ ಅಂದ್ರೆ, ಅಪವಾದಿ ಶಕ್ತಿಗಳು ಮಾಡುವಂತ ಕುಟ್ರ ಇದು. ಸಾತಾನನು ಭಯಂಕರವಾಗಿ ಯವನಸ್ಥನ ಟಾರ್ಗೆಟ್ ಮಾಡ್ತಾರೆ. ಇದು ನಾವು ಅಂತ್ಯ ದಿನಗಳಾಗದೀವಿ. ಯವನಸ್ಥನ ಟಾರ್ಗೆಟ್ ಮಾಡ್ತದಾನೆ. ಬಹು ಜಾಗೃತವಾಗಿರ್ಬೇಕು ಯವನಸ್ಥರೇ. ಕಾಲೇಜ್ಗಳಾಗ ಏನ್ ಮಾಡ್ತಾ ಅಂದ್ರೆ, ಈ ಗಾಂಜಾನ ಈ ಕಾಲೇಜು ಪಕ್ಕಕ್ಕ ಈ ಶಾಪ್ಸ್ ಇರ್ತಾವಲ್ಲ, ಆ ಶಾಪ್ಸ್ ಅಲ್ಲಿ ಈ ಚಾಕ್ಲೇಟ್ ಮುಖಾಂತರ ಗಾಂಜಾ ಮಾಡ್ತಾರೆ. ಚಾಕ್ಲೇಟ್ ಮುಖಾಂತರ ಗಾಂಜಾ ಮಾಡ್ತಾರೆ. ಅದನ್ನ ಈ ಯವನಸ್ಥರು ತಗೊಂಡು ಆ ಮತ್ತಿನಾಗ ತಮ್ಮ ಲೈಫ್ಗಳೆಲ್ಲ ಸ್ಪಾಯ್ಲ್ ಮಾಡ್ಕೊಂತಾರೆ. ಈ ಗಾಂಜಾ ಅನ್ನೋದು ಭಯಂಕರವಾದ ದೊಡ್ಡ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಈ ಬಿಸ್ನೆಸ್ಗೆ ಟಾರ್ಗೆಟ್ ಯಾರು ಗೊತ್ತಾ? ಯವನಸ್ಥರೇ, ಈ ಕಾಲೇಜ್ ಹುಡುಗರೇ. ಅವ್ರನ್ನ ಟಾರ್ಗೆಟ್ ಮಾಡ್ತಾರ. ಅವ್ರಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಈ ಅಭ್ಯಾಸಗಳು ಅವ್ರಿಗೆ ಕಲಿಸಿ ಅವ್ರೇನ್ ಮಾಡ್ತಾರೆ ಹೇಳುವಾಗ, ಅಭ್ಯಾಸ ಬಿದ್ದಾಗ ಗಾಂಜಾ ಬೇಕು, ಅದ್ರ ಇಲ್ಲಂದ್ರೆ ಇರೋಕ್ ಆಗೋದಿಲ್ಲ. ಮಾನಸಿಕವಾಗಿ ಭಯಂಕರವಾಗಿ ಕೃಂಗಿ ಮಕ್ಕಳು ಯಾರ ಹತ್ರ ಬೆರೆಯಕ್ ಆಗೋದಿಲ್ಲ, ಒಂಟರಿಯಾಗಿ ಇರ್ಬೇಕು ಅನಿಸ್ತತೆ, ನಿರಾಸೆ ಜೀವಿತದಲ್ಲಿ ಹೋಗ್ತಾರ. ಇವೆಲ್ಲ ಪರಿಣಾಮ ಮಕ್ಕಳ ಮೇಲೆ ಬೀಳ್ತತೆ. ಇದನ್ನ ಟಾರ್ಗೆಟ್ ಮಾಡ್ಕೊಂತಾರ. ಅವ್ರ ಬಿಸ್ನೆಸ್ಗೆ ಯವನಸ್ಥನ ಟಾರ್ಗೆಟ್ ಮಾಡ್ಕೊಂತಾರ. ಬಹು ಜಾಗೃತವಾಗಿರ್ಬೇಕು. ಬರೋ ದಿನಗಳೆಲ್ಲ ದುರ್ದಿನಗಳು ಅಂತೇಳಿ ವಾಕ್ಯವೇ ಐತೆ. ನಾವು ಜೀವಿಸುವಂತ ಈ ಮುಂದಿನ ದಿನಗಳೆಲ್ಲ ಭಯಂಕರವಾದ ದುರ್ದಿನಗಳಿವು. ಅಪವಾದಿ ವಿಲವ ತಾಂಡ ಆಡ್ತಾನ. ಅವನಿಗೆ ಸಮಯ ಸ್ವಲ್ಪ ಐತೆ ಅಂತ ಅವನಿಗೆ ಗೊತ್ತು. ಅದಕ್ಕೆ ಯವನಸ್ಥರು ಟಾರ್ಗೆಟ್ ಮಾಡ್ತಾನ. ಅವ್ರನ್ನೆಲ್ಲರನ್ನು ತಗೊಂಡೋಗಿ ನರ್ಕಕ್ಕೆ ಹಾಕ್ಬೇಕನ್ನೋದೇ ಅವನ ಉದ್ದೇಶ. ಕಾಲೇಜ್ ಹುಡುಗರನ್ನೊಂದೇ ಅಲ್ಲ, ಸ್ಕೂಲ್ ಹುಡುಗರನ್ನು ಕೂಡ ಈ ಅಪವಾದಿ ಟಾರ್ಗೆಟ್ ಮಾಡ್ತಾನ. ಅವ್ರು ಕೂಡ ಮತ್ತು ಈ ಗಾಂಜಾಗೆ ಬಾನಿಸರಾಗುವಂಗೆ ಮಾಡ್ತಾನ. ಪೋಷಕರೇ, ನೀವು ತಂದೆ ತಾಯಿಗಳು ಬಹು ಜಾಗೃತವಾಗಿರ್ಬೇಕು. ಮಕ್ಕಳು ಏನ್ ಮಾಡ್ತಾರ, ಅವರು ಯಾವ ಸ್ನೇಹ ಮಾಡ್ತಾರ, ಇವನ್ನೆಲ್ಲ ನೀವು ಪರಿಶೀಲಿಸ್ಬೇಕು. ನಮ್ಮ ಮಕ್ಕಳ ಮೇಲೆ ನಮಗೆ ನಂಬಿಕೆನೇ ಇರ್ತತೆ, ನಮ್ಮ ಮಕ್ಕಳು ಒಳ್ಳೆಯರೇ, ಆದ್ರೆ ಹೊರಗಡೆ ಸಾವಾಸ ಕೆಟ್ಟದು, ವಯಸ್ಸು, ಲೋಕ ಆಕರ್ಷಣೆಗಳು, ಇವಕ್ಕೆಲ್ಲದಕ್ಕೂ ಬಾನಿಸರಾಗ್ತಾರ. ಬಹು ಜಾಗೃತವಾಗಿ ನೀವು ಮಕ್ಕಳನ್ನ ಕಾಪಾಡ್ಕೋಬೇಕು. ಡಾಕ್ಟರ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು, ಒಳ್ಳೇದೇ. ಅದಕ್ಕಿಂತ ಮುಂಚೆ ನಿನ್ನ ಮಕ್ಕಳು ದೇವರ ಸನ್ನಿಧಿನಲ್ಲಿ ಬೆಳೀತಾರ ಇಲ್ಲ ಅನ್ನೋದು ಬಹು ಪ್ರಾಮುಖ್ಯವಾದದ್ದು.
ಫಸ್ಟ್ ನಮ್ಮ ಪ್ರವರ್ತನೆಗಳು, ನಾವು ಕುಟುಂಬದಲ್ಲಿ ನಮ್ಮ ಪ್ರವರ್ತನೆ ನಾವು ಸರಿಯಾಗಿ ಇಟ್ಕೋಬೇಕು. ನಾವು ಮಾದರಿಕರವಾಗಿ ಇರಬೇಕು ಮಕ್ಕಳಿಗೆ. ನಾವು ಅವರಿಗೆ ಆಶೀರ್ವಾದಕರವಾಗಿ ಮಾದರಿಕರವಾಗಿ ನಾವು ಜೀವಿಸ್ತಿರುವಾಗ ಅವರು ನಮ್ಮ ನೋಡಿ ಜೀವಿಸ್ತಾರೆ. ನೀವು ಕೂಡ ಆ ರೀತಿ ಜೀವಿಸುವಂತವರಾಗಿರ್ಬೇಕು. ಏನೋ ಲಕ್ಷಗಳು ಲಕ್ಷಗಳು ಇಟ್ಟು ಆ ಓದಿಸಕ್ಕೆ ಫೀಸ್ಗಳು ಕಟ್ತೀರಿ, ಅದೇ ರೀತಿಯಲ್ಲಿ ಟ್ಯೂಷನ್ ಫೀಸ್ಗಳು ಅಂತೇಳಿ ಅವಕ್ಕೂ ಸಾವಿರಗಟ್ಟಲೆ ಅದಕ್ಕೆ ಸುರಿತೀರಿ. ಅವನ್ನ ಲೋಕ ಸಂಬಂಧವಾದ ಜ್ಞಾನ ಸಂಪಾದಿಸ್ಕೊಳಕೇನೋ ಪ್ರಯಾಸಪಟ್ಟು ಮಕ್ಕಳನ್ನ ಓದಿಸ್ತೀರಿ. ಆದ್ರೆ ದೈವಿಕ ಸಂಬಂಧವಾದ ಜ್ಞಾನ ಬೆಳೆಸಕ ಬೈಬಲ್ ಕೊಟ್ಟು ಆ ಹುಡುಗರನ್ನ ಓದಿಸಿ, ಇಲ್ಲ ಭಕ್ತರ ಜೀವಿತಗಳು ಅವು ಎಷ್ಟು ಪ್ರಭಾವಿತವಾದದ್ದು, ಆ ಭಕ್ತರ ಜೀವಿತಗಳನ್ನ ಈ ಮಕ್ಕಳಿಗೆ ಕೊಟ್ಟು ಓದಪ್ಪ ಅಂತೇಳಿ ಈ ಯವನಸ್ಥರಿಗೆ ಓದಿಸ್ಬೇಕು ನೀವು. ಅದನ್ನ ಆ ಒಂದು ಸಾವಾಸನ ಕಲಿಸ್ಬೇಕು, ಬೈಬಲ್ ಧ್ಯಾನ ಮಾಡಿಸ್ಬೇಕು. ಬೈಬಲೇ ನಮಗೆ ದೈವಿಕ ಜ್ಞಾನ ಕೊಡೋದು. ಸಂಘಕ್ಕೆ ಕರ್ಕೊಂಡ್ಬರ್ಬೇಕು, ಚರ್ಚ್ನಲ್ಲಿ ಸಾವಾಸದಲ್ಲಿ ಇಡಬೇಕು, ಪರಿಚಯದಲ್ಲಿ ಇಡಬೇಕು. ಆ ರೀತಿ ಮಕ್ಕಳನ್ನು ಬೆಳೆಸಿದಾಗ ಅವರು ದೇವರ ಸನ್ನಿಧಿಯಲ್ಲಿ ಸ್ಥಿರಪಡ್ತಾರೆ, ಲೋಕಕ್ಕೆ ದೂರ ಆಗ್ತಾರ. ಲೋಕ ಮಧ್ಯದಲ್ಲಿ ಇದ್ರು ಕೂಡ ದೈವಿಕ ಭಯ ಮಕ್ಕಳಿಗೆ ಇರುತ್ತೆ. ಇಲ್ಲಾಂದ್ರೆ ಮಕ್ಕಳು ಕೈಜಾರ ಹೋಗ್ತಾರ, ಅಪವಾದಿ ಬಳೆ ಹಾಕಿ ಹೇಳ್ತಾನ. ಬಹು ಜಾಗೃತವಾಗಿರ್ಬೇಕು. ಮಕ್ಕಳ ದೇವರ ಸನ್ನಿಧಿನಲ್ಲಿ ಬೆಳೆಸಬೇಕು, ಆತ್ಮ ಸಂಬಂಧವಾಗಿ ಬೆಳೆಸಬೇಕು. ದೈವಿಕ ಸಂಬಂಧವಾದ ಆಲೋಚನೆಗಳು ಅವ್ರಿಗೆ ಹೇಳ್ಕೊಂತ ವಾಕ್ಯ ಏನಂತ ಹೇಳ್ತದೆ ಗೊತ್ತಾ? ಇಸ್ರಾಯೇಲ್ ಪ್ರಜೆಗಳಿಗೆ ದೇವ್ರು ಹೇಳ್ತಾನ, ನಾನು ಮಾಡಿರುವಂತ ಮೇಲುಗಳು ನಿಮ್ಮ ಮಕ್ಕಳಿಗೆ ಕೂಡ ತಿಳಿಸಿರಿ, ಅವ್ರಿಗೆ ಬೋಧಿಸಿರಿ, ನನ್ನ ಮಾತು ಕೂಡ ಬೋಧಿಸಿರಿ, ಹಗಲು ರಾತ್ರಿ ಮಕ್ಕೋವಾಗ ಕೂಡ ಅವ್ರಿಗೆ ಬೋಧಿಸಿರಿ ಅಂತೇಳಿ ದೇವ್ರ ವಾಕ್ಯ ಹೇಳ್ತದೆ. ಮತ್ತೆ ನಾವೇನ್ ಮಾಡ್ತಿದೀವಿ? ದೇವ್ರು ನಮಗ್ ಮಾಡಿರೋ ಮೇಲ್ನ ಮಕ್ಕಳಿಗೆ ನಾವು ಹೇಳಬೇಕು. ಚಿಕ್ಕ ಹುಡುಗರಿಗೆ ಕತೆಗಳು ಹೇಳಿ ಹೆಂಗ್ ಮನಸ್ತಾರೋ ಹಂಗ ದೇವ್ರು ನಮಗ್ ಮಾಡಿರೋ ಮೇಲುಗಳನ್ನ ಮಕ್ಕಳಿಗೆ ಹೇಳಿ ಮನಸ್ಬೇಕು. ಪ್ರತಿದಿನವೂ ದೇವ್ರ ವಾಕ್ಯಲಿದ್ದ ಅವ್ರನ್ನ ಬೆಳೆಸ್ಬೇಕು. ಅವಾಗೇ ನಮ್ಮ ಮಕ್ಕಳು ಸುರಕ್ಷಿತವಾಗಿ ದೇವ್ರ ರೆಕ್ಕೆ ನೀಡದಲ್ಲಿ ಜೀವಿಸ್ತಾರೆ. ಶೋಧನೆ ಬಂದ್ರು ಕೂಡ ಅದರಾಗಿದ್ದ ತಪ್ಪಿಸ್ಕೊಳ್ಳುವಂತ ಮಾರ್ಗವು ದೇವ್ರು ತೆರಿತಾನ. ಲೋಕಕ್ಕೆ ದೂರ ಆಗ್ತಾರ, ದೇವ್ರ ಸನ್ನಿಧಿಗೆ ಹತ್ರ ಆಗ್ತಾರ, ಆಶೀರ್ವಾದಕರವಾಗಿ ನಮ್ಮ ಮಕ್ಕಳು ಇರ್ತಾರೆ.